ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ರಬಕವಿ ಬನಹಟ್ಟಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆ ಹಾಗೂ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟ ಅವಧಿಗೆ ಮುಷ್ಕರವನ್ನು ಗುರುವಾರ ಸೆಪ್ಟೆಂಬರ್ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ನಡೆಸಿ ತಹಶೀಲ್ದಾರ್ ಗಿರೀಶ್ ಸ್ವಾದಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಕೌಟ್ಗೊಪ್ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್, ಕುರ್ಚಿ, ಅಲೈರ ಅಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್, ಸಿಯುಜಿ ಸಿಮ್ ಮತ್ತು data, Google Chrome book, laptop, printer ಹಾಗೂ ಸ್ಕ್ಯಾನರ್ಗಳ ಒದಗಿಸಿಕೊಡುವಂತೆ ಒತ್ತಾಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಾದ ರಾಚಯ್ಯ ಮಠಪತಿ, ಮಂಜು ನೆಲ್ಲನವರ್, ಸದಾಶಿವ ಕುಂಬಾರ್, ಅರ್ಬಾಜಿ ಜಮಖಂಡಿ, ಸೌರಭ್ ಮೈತ್ರಿ, ಈರೇಶ್ ಗೋಕಾಕ್, ರೇವಣಸಿದ್ದಪ್ಪ ಕಮಟಿ, ತ್ರಿವೇಣಿ ದೇವ್ ದೇವರಮನೆ, ಬಿರಾದಾರ್ ಎಸ್ ಜಮಾದಾರ್, ಎಸ್ ಎಂ ಹೊಸಮನಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ರಾಜ್ಯದ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ.
ಸರ್ಕಾರ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಂಡು ಒಂದು ಕಾನೂನಿನ ಸಂರಕ್ಷಣೆಯನ್ನು ನಮ್ಮ ಕಂದಾಯ ಇಲಾಖೆ ನೌಕರಿಗೆ ಕೊಡಬೇಕು. ಯಾಕೆಂದರೆ ಸಾಕಷ್ಟು ತುರ್ತು ಕರ್ತವ್ಯಗಳಂತ ಬರ್ತಾವೆ ನಮ್ಮ. ಮರಳು ತಡೆಗಟ್ಟುವುದು, ಗಣಿಗಾರಿಕೆಗೆ ಸಂಬಂಧಿತವಾಗಿ ಅತಿಕ್ರಮ ಸರ್ಕಾರಿ ಜಮೀನುಗಳ ಒತ್ತುವರಿ ತೆರವುಗೊಳಿಸುವಂಥದ್ದು, ಇಂಥ ಸಾಕಷ್ಟು ಸಮಸ್ಯೆಗಳನ್ನು ನಾವು ಕಂದಾಯ ಇಲಾಖೆ ನೌಕರರು, ಅಧಿಕಾರಿಗಳು ನಾವು ಪ್ರವಾಹ, ಬರಗಾಲದಂಥ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುವಾಗ ಮೇವು ಹಂಚುವಂಥ ಸಂದರ್ಭಗಳು ಹಿಡ್ಕೊಂಡು ನಮ್ಮ ಕಂದಾಯ ಇಲಾಖೆ ಅಧಿಕಾರಿ ಮತ್ತು ನೌಕರರ ಮೇಲೆ ಹಲ್ಲೆಗಳಾಗ್ತವೆ. ಅಂಥ ಸಂದರ್ಭದಾಗ ಸರ್ಕಾರ ಈವರೆಗೂ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳದ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಹಾಗಾಗಿ ದಯವಿಟ್ಟು ನಾವು ಈ ಮೂಲಕ ನಾವು ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದರೂ ಸಹ ಸರ್ಕಾರಕ್ಕೆ ಆಗ್ರಹವನ್ನು ಮಾಡೋದೇನಂತಂದ್ರೆ, ನಾವು ಆಡಳಿತ ಅಂಗದ ಭಾಗವಾಗಿರೋದ್ರಿಂದ ನಾವು ಶಾಂತಿಯುತ ಪ್ರತಿಭಟನೆ ಮಾಡೋದಕ್ಕೆ ಮುನ್ನು ಮುಂದಾಗಿದ್ದೀವಿ. ಹಾಗಂಥೇಳಿ ಸರ್ಕಾರ ನಮ್ಮನ್ನು ತುಚ್ಛ ಭಾವನೆಯಿಂದ ನೋಡಬಾರ್ದು. ನಮ್ಮ ಮನವಿಗಳನ್ನು ಅವಲೋಕಿಸಿ ಕಾನೂನಾತ್ಮಕವಾಗಿ ನಮಗೆ ಯಾವ ಸವಲತ್ತುಗಳನ್ನು ಕೊಡೋದಕ್ಕೆ ಅವಕಾಶ ಇದೆ, ಈಗ ನಾವೇನು ಮೂಲಭೂತ ಬೇಡಿಕೆಗಳನ್ನು ಇಟ್ಟಿದ್ದೀವಿ ಅದನ್ನು ಚರ್ಚಿಸಿ ನಮಗೆ ಆ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಿಕೊಡ್ಬೇಕು ಅನ್ನೋ ಒಂದು ಆಗ್ರಹವನ್ನು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ನಾವು ಆಗ್ರಹ ಮಾಡ್ತಾಯಿದ್ದೀವಿ.